ಹಾರ್ದಿಕ ಶುಭಾಶಯಗಳು. ತುಂಬ ಖುಷಿ ಆಗ್ತಿದೆ ಇಂಥ ಒಂದು ಒಳ್ಳೆ ದಿನದಲ್ಲಿ ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಒಂದು ಒಳ್ಳೆ ಸಮಾರಂಭಕ್ಕೆ ಬಂದಿದ್ದೀನಿ.
ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಮಿಸಿರುವ ನಿಶ್ವಿಕಾ ನಾಯ್ಡು ಅವರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ.
ಇಬ್ಬರಿಗೂ, ಸಿಂಧು ಅವ್ರಿಗೆ ಮತ್ತು ಸರ್ ಸರ್ ರೋಹಿತ್ ಅವ್ರಿಗೆ ನಾನು ಗುಡ್ ಲಕ್ ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ.
ಬಿಎನ್ಆರ್ ಲಕ್ಸುರ್ನ ಮೊದಲ ಶೋರೂಮ್ ಕರ್ನಾಟಕದಲ್ಲಿ ಶುರು ಆಗ್ತಾ ಇದೆ.
ಆಶಿಕಾ ಅವ್ರು ಹೇಳ್ದಂಗೆ ಇನ್ನಷ್ಟು ಸ್ಟೋರ್ಸ್ಗಳು ನಮ್ಮ ಕರ್ನಾಟಕದಲ್ಲಿ ಓಪನ್ ಆಗಲಿ ಅತಿ ಶೀಘ್ರದಲ್ಲಿ.
ಆಲ್ರೆಡಿ ಆಂಧ್ರ ಪ್ರದೇಶದಲ್ಲಿ ಅದು ನಂಬರ್ ಒನ್ ಶೋರೂಮ್ ಆಗಿದೆ. ಹಾಗೆ it's a premium destination for crafted jewellery.
ಆ, ಲಕ್ಷ್ಮಿ ನಿಮ್ಮ ಮನೆ ಸೇರಲಿ ಅಂತ ಕೇಳ್ಕೊತೀನಿ. God bless everybody, and it was a lovely experience. Craftsmanship ಆಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು, ವೆರೈಟಿ ಆಫ್ ಜ್ಯುವೆಲ್ರೀಸ್ ಇರ್ಬೋದು, ಎಲ್ಲಾನು ತುಂಬ ಚೆನ್ನಾಗಿದೆ. ಆ, ನಾವಿಲ್ಲಿ ಬಂದು ಕೂತ್ಕೊಳ್ಳೋಕೆ ಮುಂಚೆ ನಾವೇ ಒಂದು ಎರಡು ರೌಂಡ್ ಹೋಗ್ಬಿಟ್ಟು ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ತುಂಬ ಎಕ್ಸೈಟೆಡ್ ಆಗಿದ್ವಿ because the collection is that good. So wishing my best from both of us. Thank you so much for having us. Thank you, thank you.
So ನಿಮ್ಮಿಬ್ರು friend.
Uh, hello, everyone. Uh, this is the one of the auspicious day in my life. First of all, happy Akshaya Tritiya to all of you. May Lakshmi Goddess bless you, everyone. And also, I heartily congratulations to the staff and the crew who built this B N R from the scratch to this stage. And also, a warm welcome to two beautiful and gorgeous actors of South India. Not only the Sandal and Tollywood, I don't want to say that. So, on this day, the B N R Luxure was inaugurated by our beautiful actress Nishvika Naidu and Ashika Ranganath. Today, there are so many offers are awaiting for our beloved customers. Or the in B N R Luxure, there is a lot of choices from the small item to the big items, like from the nose pin to the big, big and very unique and elegant items will be available in the store with such beautiful range collections and in a very reasonable prices. We started our journey in the Andhra Pradesh and we have the more relation in the Karnataka. We have the relation in Karnataka since twenty-five years, and, and also we, we wanna be as a unique.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆಮ್, ನಮ್ಮ ಊರಲ್ಲಿ ಜ್ಯುವೆಲ್ರಿ ಸ್ಟೋರ್ ಓಪನಿಂಗ್ ಮಾಡೋದು ತುಂಬ ಖುಷಿಯಾದ ವಿಷಯ. ಆ, ಅದು ಅಕ್ಷಯ ತೃತೀಯ ದಿನ ಈ ಥರದೊಂದು ಶ್ರೇಷ್ಠವಾದ ನಮ್ಮ ಒಂದು ಜ್ಯುವೆಲ್ರಿ ಶೋ ಶಾಪಿಗೆ ಬಂದಿರುವಂಥದ್ದು ತುಂಬ ಖುಷಿ ಅನಿಸುತ್ತೆ. ಮೊದಲನೇ ಬಾರಿಗೆ ಬಿ ಎನ್ ಆರ್ ಲಕ್ಸುರಿ ಅವರು ಈ ಒಂದು ಶಾಪ್ನ ಇಲ್ಲಿ ಜಯನಗರಲ್ಲಿ ಓಪನ್ ಮಾಡ್ತಿದ್ದಾರೆ. I think collections ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ಆ, ನಾವೆಲ್ಲ ಥ್ರೂ ಔಟ್ ನೋಡ್ಕೊಂಡು ಬಂದ್ವಿ. ಆ, ಹೆಣ್ಮಕ್ಳಿಗೆ ಜ್ಯುವೆಲ್ರಿ ಅಂದ್ರೆ ತುಂಬ ಖುಷಿ ಅನಿಸೋ ವಿಷಯ. So definitely I love the collections. I think Nishvika also will agree with that, because ತುಂಬ ಡೈಮಂಡ್ಸ್ ಆಗಿರಲಿ, ನಾರ್ಮಲ್ ಟೆಂಪಲ್ ಜ್ಯುವೆಲ್ರಿ ಆಗಲಿ, ತುಂಬಾ ಚೆನ್ನಾಗಿದೆ. I think lovely collections. ನಮ್ಮ ಬೆಂಗಳೂರವ್ರಿಗೆ ಖಂಡಿತವಾಗ್ಲೂ ಇಷ್ಟ ಆಗುವಂಥ ಒಂದಷ್ಟು ಕಲೆಕ್ಷನ್ಸ್ ಅಂತ ಅಂತ ಹೇಳ್ಬೋದು.
Thank you for having us. All the very best to both of you, entire team of B N R ಲಕ್ಸುರಿಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ನಿಮ್ಗೆ ಒಳ್ಳೇದಾಗಲಿ. ತುಂಬ ಒಳ್ಳೆ ದಿನ ಈ ಒಂದು ಸ್ಟೋರ್ನ ಓಪನ್ ಮಾಡಿದ್ದೀರಾ, ಮೊದಲನೇ ಸ್ಟೋರ್. ಇನ್ನೂ ಸಾಕಷ್ಟು ಬ್ರಾಂಚಸ್ ಆಗಲಿ ನಮ್ಮ ಬೆಂಗಳೂರಲ್ಲಿ ಹಾಗೆ ಕರ್ನಾಟಕದಲ್ಲಿ ಕೂಡ. ಎಸ್, ನಾವು ಹೈದರಾಬಾದ್, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಬಿ ಎನ್ ಆರ್ ಲಕ್ಸುರ್ ಬಗ್ಗೆ ನಾನು ಕೇಳಿದ್ದೆ. ಸೊ ಮೊದಲನೇ ಬಾರಿಗೆ ಬೆಂಗಳೂರಲ್ಲಿ ಆಗಿದ್ದ ಆ ಒಂದು ಲಾಂಚಿಗೆ ನಾನು ಬಂದಿದ್ದು ತುಂಬಾ ಖುಷಿ ಆಗುತ್ತೆ. Along with Nishvika, it was lovely, always been nice with her. All the best.
ಬೆಳ್ಳಿ ಅಂತ ಸೌಭಾಗ್ಯದಲ್ಲಿರ್ತಕ್ಕಂಥ ಒಂದು ಮಳಿಗೆ ಉದ್ಘಾಟನೆ ಆಗಿದೆ ಇಲ್ಲಿ.
ಅಭಿವೃದ್ಧಿರಸ್ತು, ಆಚಂದ್ರತಾರಾರ್ಕಂ ವಂಶಾಭಿವೃದ್ಧಿರಸ್ತು.
ಒಳ್ಳೆ ಶುಕ್ರವಾರ, ತದಿಗೆ ಲಕ್ಷ್ಮೀ ಪೂಜೆ, ವೈಶಾಖ ಮಾಸ.
ಪುರುಷಃ ಇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ಯಜಮಾನಸ್ಯ.
ನಕ್ಷತ್ರ ಕೂಡ ರೋಹಿಣಿಯದ್ದಾಗಿದೆ.
ಅವನು ಮನುಷ್ಯನಾಗಿ
ಹೀಗಾಗಿ ನಿಮ್ಮ ಮನೆಗೆ ನಮ್ಮ ಕಡೆಯಿಂದ ಒಂದು ಪ್ರೀತಿಯ ಕೃಷ್ಣ ಹೋಗ್ಲಿ, ಅದು ನಮ್ಮ ಸೌಭಾಗ್ಯ ಅಂತ ನಾವು.
ಇನ್ನು ನರಸಿಂಹ ನವರಾತ್ರಿ ಅಂತ ಕರೀತಾರೆ. ಇನ್ನೇನು ಆರಂಭ ಆಗುತ್ತೆ. ನರಸಿಂಹನು ಏನ್ ಬೇಕಾದ್ರೂ ಕೊಡ್ತಕ್ಕಂಥವನು. ಆ ನರಸಿಂಹದೇವರು ಈ ಮಾಸದಲ್ಲಿ ಬರೀ ನರಸಿಂಹನಲ್ಲ, ಅವನು ಲಕ್ಷ್ಮೀ ಸಹಿತ ನರಸಿಂಹ. ಅವನು ನರಸಿಂಹ ಆಗಿದ್ದು ರಾಕ್ಷಸರನ್ನು ಸಂಹಾರ ಮಾಡಕ್ಕೆ, ಆದರೆ ಲಕ್ಷ್ಮೀ ಕಟಾಕ್ಷವನ್ನು ಕೂಡ ಎಲ್ಲ ಯಾವ ದೇವರುಗಳನ್ನು ಪೂಜಿಸಿದ್ರು ಕೂಡ ಒಂದೊಂದು ಫಲವನ್ನು ನೀಡ್ತಾರೆ. ಆದರೆ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ನರಸಿಂಹನ ಲಕ್ಷ್ಮೀ ನರಸಿಂಹನಲ್ಲಿ ಹದಿನಾರು ಗುಣಗಳಿವೆ. ನಾನೇ ಇಲ್ಲಿ ಭೀಮಾ ಜ್ಯುವೆಲ್ಲರ್ಸ್ ಮುಖ್ಯಮಂತ್ರಿಗಳು ಕರ್ಕೊಂಡ್ಬಂದು ನಾನೇ ಉದ್ಘಾಟನೆ ಮಾಡಿದ್ದೀನಿ. ಅಲ್ಲಿಗಿಂತ ಇಲ್ಲಿ ಒಳ್ಳೆ ವಾಸ್ತು ಇದೆ. ಯಾರು ನಿಮಗೆ ಮಾಡಿಕೊಟ್ರು ನನಗೆ ಗೊತ್ತಿಲ್ಲ, ನನಗೆ ಯಾರೋ ಒಳ್ಳೆ ಮನಸ್ಸಿನ ಮಾಡಿಕೊಟ್ಟಿದ್ದಾರೆ. ನೀವು ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ನಾನು ಬಹುತೇಕ ನಾನು ಇಲ್ಲಿ ಸುಮಾರು ಐವತ್ತು ವರ್ಷದಿಂದ ನಾನು ಈ ಬೆಂಗಳೂರು ದಕ್ಷಿಣ ಭಾಗದಲ್ಲಿದ್ದೇನೆ. ಬೇಕಾದಷ್ಟು ಅಂಗಡಿಗಳು ನೋಡಿದ್ದೇನೆ. ವಿಶೇಷವಾದ ವಾಸ್ತು ಇದೆ. ಯಾತಕ್ಕೆ ನಿಮ್ಮನ್ನು ವಿಜಯವಾಡ ಅಂತ ಕರ್ಕೊಂಡ್ಬಂದೆ ಅಂದರೆ, ವಿಜಯ ಕೊಟ್ಟು ಎಲ್ಲ ಜ್ಯುವೆಲ್ಸ್ ಎಲ್ಲ ವ್ಯಾಪಾರ ಆಗಿ ನೀವು ವಿಕ್ಟೋರಿಯಸ್ ವಿಕ್ಟೋರಿಯಸ್ ಆಗಿರ್ಬೇಕು ಅಂತ. ಆಮೇಲೆ ನಿಮ್ಮ ಚಿಕ್ಕ ಮಕ್ಳಿಗೆ ಹೇಳ್ಕೊ ಅವ್ನು ಬಯಸೋದು, ದೊಡ್ಡವನು ಅಂಗಡಿ ನೋಡ್ತಾನೆ, ಚಿಕ್ಕವನು ದುಡ್ಡು ಎಣಿಸ್ಕೊತಾನೆ. ಹಾಗೆ ಮಾಡಿ ನಮ್ಮ ರೋಹಿತ್ ಅಂಗಡಿ ಎಲ್ಲರೂ ತಗೊಳ್ಳಿ. ಎಲ್ಲ ಅಂಗಡಿ ನೋಡಿದಾರಲ್ವ ಇವಾಗ ಇಲ್ಲಿ ಸುತ್ತಮುತ್ತ ಇರೋದೆಲ್ಲ, ಇಲ್ಲೇನೇ ನೋಡ್ಬೇಕಲ್ಲ, ಒಂದು ಕುತೂಹಲ ಇರ್ಬೇಕಲ್ಲ ಹೊಸ ಅಂಗಡಿ ಅಂಥ ಎಲ್ಲೂ ಸಿಗದೇ ಇದ್ದ ಆಭರಣಗಳು ಸಿಕ್ಕಲಿ ಅಂತ ಹೇಳಿ ಆ ದೇವರು ಪ್ರಾರ್ಥನೆ ಮಾಡಿ ಉತ್ತರೋತ್ತರವಾಗಿ ನಡೀಲಿ, ನಿರಂತರ ನಡೀತಾ ಇರಲಿ. ನಿಮ್ಮ ಏನು ಮಾಲ್ ಮೇಲೆ, ಚಿನ್ನದ ಮೇಲೆ, ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದೀರಾ, ಆ ದುಡ್ಡು ಬೇಗ ಬೇಗ ಬರಬೇಕಾದ್ರೆ ಬೇಗ ಬೇಗ ವ್ಯಾಪಾರ ಆಗಬೇಕು. ಅಂತ ನಿರಂತರವಾದ ವ್ಯಾಪಾರ ಆಗಿ ಸುಖ ಸಂತೋಷ ಎಲ್ಲ ಕೊಟ್ಟು.